Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬ್ರೆಡ್ ಸ್ಲೈಸಿಂದ ನಾನು ನ್ಯೂ ರೆಸಿಪಿ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಬ್ರೆಡ್ ಸ್ಲೈಸು ಒಂದು ಹಾರ ತೆಗೆದುಕೊಂಡಿದ್ದೀನಿ, ಹಾಲಿನ ಪೌಡರು ಇಷ್ಟು ತೆಗೆದುಕೊಂಡಿದ್ದೀನಿ, ಮತ್ತು ಸಕ್ಕರೆ ಬಂದು 5 ಸ್ಪೂನ್ ತೆಗೆದುಕೊಂಡಿದ್ದೀನಿ, ಕಡಲೆ ಬೀಜ ಹುರಿದು ದಬ್ಬೆ ಮಾಡಿರುವಂಥದ್ದು ಈ ರೀತಿ ಸ್ವಲ್ಪ ತೆಗೆದುಕೊಂಡಿದ್ದೀನಿ, ಒಣ ಕೊಬ್ಬರಿ ಸ್ವಲ್ಪ ತೆಗೆದುಕೊಂಡಿದ್ದೀನಿ, 2 ಏಲಕ್ಕಿ ಕಾಯಿನ ತೆಗೆದುಕೊಂಡಿದ್ದೀನಿ. ಈಗ ನಾವು ಬ್ರೆಡ್ ಸ್ಲೈಸಿಂದ ಹೊಸ ರೆಸಿಪಿ ಮಾಡೋದನ್ನು ನೋಡೋಣ ಬನ್ನಿ. ಮೊದಲು ನಾವು ಒಣ ಕೊಬ್ಬರಿ ಪುಡಿ ಮಾಡ್ಕೊಳ್ಳೋಣ. ಅದರ ಜೊತೆಗೆ ಏಲಕ್ಕಿ ಕಾಯಿ ಕೂಡ ಹಾಕಿ ಪುಡಿ ಮಾಡೋಣ. ನೋಡಿ, ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ಪುಡಿ ಜೊತೆಗೆ ಕಡಲೆ ಬೀಜ ಕೂಡ ನಾವು ಹಾಕಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು, ತುಂಬ ನುಣ್ಣಗಿರಬಾರ್ದು. ನೋಡಿ, ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಕಡಲೆ ಬೀಜ ಹಾಕಿದ ಮೇಲೆ ಕೊಬ್ಬರಿ ಮಾತ್ರ ನುಣ್ಣಿಗೆ ಪುಡಿ ಮಾಡ್ಕೋಬೇಕು. ಕಡಲೆ ಬೀಜ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಈಗ ನಾವು ಹಾಲಿನ ಪೌಡರನ್ನು ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳೋಣ. ಈ ರೀತಿ ನೀಟಾಗಿ ಹಾಲು ಪೌಡರು ಕಲಿಸ್ಕೋಬೇಕು. ನಾವು ಹಾಲ್ಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ಈ ಹಾಲಿನ ಪೌಡರನ್ನು ಒಂದು ಕಡೆ ಇಟ್ಬಿಡೋಣ, ಹೀಗೆ ಇರಲಿ. ಈಗ ನಾವು ಬ್ರೆಡ್ ಸ್ಲೈಸು ಎರಡೆರಡು ತೆಗೆದುಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳೋಣ ಒಂದು ಕಡೆ. ನೋಡಿ, 6 ಪೀಸನ್ನು ಕೂಡ ನಾನು ಈ ರೀತಿ ಬ್ರೆಡ್ ಸ್ಲೈಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಬ್ರೆಡ್ ಸ್ಲೈಸನ್ನು ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಲರ್ ಬರಬೇಕು. ಅಷ್ಟರಲ್ಲಿ ನಾವು ತೆಗೆದು ಬಿಡಬೇಕಾಗತ್ತೆ.
ಸಿಮ್ಮನ್ನು ಸ್ವಲ್ಪ ಡೌನಲ್ಲೇ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಬ್ರೆಡ್ ಸ್ಲೈಸು ಬೇಗನೆ ಕಪ್ಪಾಗ್ಬಿಡುತ್ತೆ, ಅದರಿಂದಾಗಿ ಬೆಂದೋಗೋದು ಬೇಗನೆ. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಎಲ್ಲ ಈ ರೀತಿ ಡೀಪ್ ಫ್ರೈ ಮಾಡ್ಕೊಂಬಿಟ್ಟಿದ್ವಿ. ಈಗ ನಾವು ಆಯಿಲನ್ನು ಬಗ್ಗಿಸ್ಬಿಟ್ಟು ಅದೇ ಬಾಣಲಿಗೆನೆ ನಾವು ಹಾಲನ್ನು ಹಾಕ್ಕೊಂಬಿಡೋಣ. ಹಾಲಿನ ಪುಡಿ, ಹಾಲು, ನಾವು ಕಲಸಿದ್ದಂತಹ ಹಾಲನ್ನು ಹಾಕ್ಕೊಂಬಿಟ್ಟು ಈಗ ನಾವು ಹಾಲನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಹಾಲಿನ ಪೌಡರ್ ಹಾಲು ನೀವು ಬೇಕಂತಂದರೆ ಪಾಕೆಟ್ ಹಾಲು ಕೂಡ ಉಪಯೋಗಿಸ್ಕೋಬೋದು. ಹಾಲಿನ ಪೌಡರ್ ಇದ್ದರೂ ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಲಿನ ಪೌಡರ್ ಹಾಲು ಬಿಸಿ ಮಾಡಿಕೊಂಡು ಉಪಯೋಗಿಸ್ಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಹಾಲಿನ ಪೌಡರ್ ಆದರೆ ಗಟ್ಟಿ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಪೌಡರ್ ಜಾಸ್ತಿ ಹಾಕಿದರೆ ಚೆನ್ನಾಗಿ ಕುದೀಲಿ. ಹಾಲು ಕುದಿ ಬರೋಷ್ಟರಲ್ಲಿ ನಾವು ಡೀಪ್ ಫ್ರೈ ಮಾಡಿಕೊಂಡಂತಹ ಬ್ರೆಡ್ ಸ್ಲೈಸನ್ನು ಎಲ್ಲ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ತುಂಬ ಅದ್ಭುತವಾದಂತಹ ರೆಸಿಪಿ ಫ್ರೆಂಡ್ಸ್, ತುಂಬ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ. ಹಾಲು ಸ್ವಲ್ಪ ಬಿಸಿ ಆದಮೇಲೆ ನಾವು ಸಕ್ಕರೆ ಹಾಕ್ಕೋಬೇಕು. ನೋಡಿ, ಈಗ ಕುದಿ ಬರ್ತಾ ಇದೆಯಲ್ಲ ನೋಡಿ, ಆ ರೀತಿ ಕುದಿಯುವಾಗ ಸಕ್ಕರೆನ ನಾವು 5 ಸ್ಪೂನ್ ಸಕ್ಕರೆನ ನಾನು ಸೇರಿಸ್ತಾ ಇದ್ದೀನಿ. ನೀವು ಬೇಕಂತಂದರೆ ಸಕ್ಕರೆ ಸ್ವೀಟ್ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು. ನಾನು 5 ಸ್ಪೂನ್ ಮಾತ್ರ ಸೇರಿಸ್ತಾ ಇದ್ದೀನಿ.
ಕುದಿಸ್ಬೇಕು. ಸಕ್ಕರೆ ಚೆನ್ನಾಗಿ ಕರಗಬೇಕು, ಹಾಲು ಚೆನ್ನಾಗಿ ಕುದಿಸ್ಬೇಕು. ಸಿಮ್ಮು ಆಫ್ ಸಿಮ್ ಇಟ್ಕೊಂಡು ಕುದಿಸೋಣ. ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸೋಣ, ಆಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು 3 ನಿಮಿಷ 4 ನಿಮಿಷ ಕುದ್ದಾದ ಮೇಲೆ ನಾವು ನೋಡಿ ಪುಡಿ ಮಾಡಿಕೊಂಡಂತಹ ಒಣಕೊಬ್ಬರಿ ಮತ್ತು ಕಳ್ಳಿ ಬೀಜದ ಪುಡಿನ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು 1 ನಿಮಿಷ ನಾವು ಕುದಿಸಿದರೆ ಸಾಕು, ಒಂದೆರಡು ನಿಮಿಷ ಆದರೆ ಸಾಕು. ಈ ರೀತಿ ಚೆನ್ನಾಗಿ ಕುದಿಸಬೇಕು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಒಳ್ಳೆ ಒಳ್ಳೆ ರೆಸಿಪೀಸನ್ನೇ ನಾನು ಶೇರ್ ಮಾಡಿದ್ದೀನಿ ನೋಡಿ. ನಮ್ಮ ಮನೆಗಳಲ್ಲಿ ಮಾಡುವಂತಹ ಡೈಲಿ ಮಾಡುವಂತಹ ಸಾಂಬಾರುಗಳನ್ನು, ಒಳ್ಳೆ ಒಳ್ಳೆ ಸ್ವೀಟ್ ರೆಸಿಪೀಸನ್ನು ನಾನು ಶೇರ್ ಮಾಡಿದ್ದೀನಿ ನೋಡಿ. ನಾವು ಮಾಡಿ ತಿನ್ನುವಂಥ ಸ್ವೀಟ್ಸ್ ಎಲ್ಲ ಕೂಡ ನಾನು ಅಡುಗೆಗಳೆಲ್ಲ ಕೂಡ ಬಿಟ್ಟಿದ್ದೀನಿ ನೋಡಿ ನಮ್ಮ ಚಾನಲನ್ನು. ಪುಡಿ ಹಾಕಿದ ಮೇಲೆ ನಾವು 2 ನಿಮಿಷ ಕುದಿಸಿದರೆ ಸಾಕು, ತುಂಬ ಹೊತ್ತು ಬೇಕಾಗಿಲ್ಲ. ಹಾಲು ಮಾತ್ರ ಒಂದು 5 ನಿಮಿಷ ಕುದಿಸ್ಬೇಕಾಗತ್ತೆ. ಪುಡಿ ಹಾಕೋಕ್ಕೆ ಮುಂಚೆ ಒಂದು 5 ನಿಮಿಷ ಕುದ್ರೆ ನೋಡಿ ಈ ರೀತಿ ಗಟ್ಟಿ ಬರುತ್ತೆ. ಆವಾಗ ನಮಗೆ ಒಳ್ಳೆ ಟೇಸ್ಟ್ ಸಿಗುತ್ತೆ ಹಾಲಿನ ಪುಡಿ. ನೀವು ಹಾಲು ಕೂಡ ಅಷ್ಟೇ, ನಿಮಗೆ ಹಾಲಲ್ಲಿ ಸಕ್ಕರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಲಿನ ಪುಡಿ ಆದರೆ ಸಕ್ಕರೆ ಏನು ಜಾಸ್ತಿ ಬೇಕಾಗಿಲ್ಲ, ಯಾಕಂದರೆ ಸ್ವೀಟ್ ಆಗಿರುತ್ತೆ ಹಾಲಿನ ಪುಡಿ. ಆಯಿತು ಈ ಹಾಲು ರೆಸಿಪಿ. ಈಗ ಇದು ಪಾಕ ರೆಡಿ ಆಯಿತು. ಸ್ಟವನ್ನು ಆಫ್ ಮಾಡೋಣ. ಈಗ ನಾವು ಈ ಹಾಲನ್ನು ನಾವು ಬ್ರೆಡ್ ಸ್ಲೈಸ್ ಮೇಲೆ ಹಾಕೋಣ. ತಿನ್ನಕ್ಕಿರುತ್ತೆ ಫ್ರೆಂಡ್ಸ್, ಏನು ರುಚಿಯಾಗಿರುತ್ತೆ ಅಂತಂದರೆ ಹೇಳತೀರದು. ನಿಜವಾಗಲೂ ಈ ಸ್ವೀಟ್ ರೆಸಿಪಿ ಅಷ್ಟು ರುಚಿಯಾಗಿರುತ್ತೆ, ಅಷ್ಟೇ ಈಸಿಯಾಗಿರುತ್ತೆ ಮಾಡೋಕ್ಕೆ. ಮಾಡಿ ನೋಡಿ, ತಿಂದು ನೋಡಿ, ಶೇರ್ ಮಾಡಿ. ತುಂಬ ಅದ್ಭುತವಾದಂತಹ ರೆಸಿಪಿ ಫ್ರೆಂಡ್ಸ್, ಬಹಳ ಚೆನ್ನಾಗಿರುತ್ತೆ.
Thank you friends, thank you, thank you very much. Bread ಸ್ಲೈಸಿಂದ ಸ್ವೀಟ್ ರೆಸಿಪಿ, ಬಹಳ ಟೇಸ್ಟಾಗಿರುವಂಥ ರೆಸಿಪಿ ತಯಾರಾಯಿತು. ತುಂಬಾ ರುಚಿಯಾಗಿರುವಂಥ ರೆಸಿಪಿ, ಎಲ್ಲರೂ ಮಾಡಿ ನೋಡಿ. Thank you.